ದೀಕ್ಷಿತ್ ಅವರು ಯಾವ ಪರಿಯಾಗಿ ಹೇಳಿದ್ದಾರೆ ಅಂದ್ರೆ ಶಬ್ದಗಳಲ್ಲಿ ನಾವು ಅದನ್ನೇ ಇಲ್ಲಿ ಮಾತನಾಡೋದು ಸಹಿತ ಮಜುಗುರ ಏನು ಹಾಗೆ ಸ್ಪಷ್ಟವಾಗಿ ತೂಕವಾದ ಮಾತು ಹೇಳಿದ್ದಾರೆ ಸತ್ಯವಾದ ಮಾತು ಹೇಳಿದ್ದಾರೆ ಆ ಕೋರ್ಟ್ ನೊಳಗ ಅಬ್ಸರ್ವೇಶನ್ ಏನ್ ಬಂದಿವೆ ವಿತ್ ರಿಕಾರ್ಡ್ಸ್ ನಾಟ್ ಜಸ್ಟ್ ಸ್ಮಾಲ್ ಅಬ್ಸರ್ವೇಶನ್ಸ್ ನಾನು ಇಷ್ಟೇ ಕೇಳ್ತೀನಿ ಇಂಥ ಸಂದರ್ಭದೊಳಗೆ ನಾವು ಇಲ್ಲಿ ಲೆಜಿಸ್ಲೇಚರ್ದೊಳಗೆ ಯಾರು ತಪ್ಪು ಮಾಡಿದ್ರೆ ಮಂತ್ರಿ ಯಾರು ತಪ್ಪು ಮಾಡಿದ್ರೆ ಏನು ಕೇಳ್ತೀವಿ ನಾವು ನೀವು ರಾಜೀನಾಮೆ ಕೊಡಿರಿ ನಿಮಗೆ ಆತ್ಮಸಾಕ್ಷಿ ಐತೋ ಇಲ್ಲೋ ನೀವು ಯಾಕೆ ಕೊಡಬಾರ್ದು ಈ ಪ್ರಶ್ನೆ ಸಹಜವಾಗಿ ಕೇಳ್ತೇವಲ್ಲ ಇವತ್ತು ಆತ್ಮಸಾಕ್ಷಿ ಇದು ಕೇವಲ ರಾಜಕಾರಣಗಳಿಗೆ ಮಾತ್ರನಾ when everyone knows that these are the lekhinas these are the corrupt practices going on here is a kpsc which cannot conduct examination here is a kpsc which cannot even give a translated right copy to the candidates who are appearing for examination isella adaga atmasakshi vichara kpsc yes ಹಿಂದಿನ ಸರ್ಕಾರದವ್ರು ಮಾಡ್ಯಾರ ನಮ್ಮ ಸರ್ಕಾರದವ್ರು ಮಾಡ್ಯಾರ ಅದಕ್ಕಿಂತ ಮೊದ್ಲಿಕ್ಕೆ ಮಾಡ್ಯಾರ ಯಾರು ಮಾಡಿದಾರೆ ನೇಮುಣಕಿ ಆದ್ರೆ ಇಷ್ಟೆಲ್ಲ ತಪ್ಪು ಸಿಗದಾಗ ಆತ್ಮಸಾಕ್ಷಿಯ ವಿಚಾರ ನಮ್ಮ ಲೆಜಿಸ್ಲೇಚರ್ನಾಗ ಇಷ್ಟು ಮಾತಾಡ್ತಾರೆ ಏನಂದ್ರೆ ಒಂದ್ ಕಡೆ ಆಫೀಸಲ್ಲಿ ನೋಡಿದೆ ಕೀಪ್ ಯುವರ್ ಫುಟ್ವೇರ್ ವೇರ್ ಅಂಡ್ ಇಗೋ ಔಟ್ಸೈಡ್ ಅಂಡ್ ಎಂಟರ್ ಅಂತ ಇವ್ರು ಪಿ ಎಸ್ ಸಿ ಒಳಗಡೆ ಹೋಗುವಾಗ ಆತ್ಮಸಾಕ್ಷಿನ ಆಚನೆ ಇಟ್ಬಿಟ್ಟು ಅಥವಾ ಬ್ಯಾಂಕ್ ಲಾಕರ್ ಇಟ್ಬಿಟ್ಟು ಒಳಗಡೆ ಹೋಗ್ತಾರೆ ಅದು ಪ್ರಾಬ್ಲಮ್ ಹೋಗ್ತಾರೆ ಅದು ಇನ್ನು ಅಷ್ಟು ಪೂರ್ಣ ವಿಶ್ವಾಸ ಕಳ್ಕೊಳ್ಳಿವಿ ಅಂತ ಆಗೋದು ಬೇಡ ಆದ್ರೆ ಇಷ್ಟ ನಾನು ಈ ಸಂದರ್ಭದಲ್ಲಿ ಈ ಸದನ ಒಪ್ಪ ಇನ್ನು ಆತ್ಮ ಅಲ್ಲ ಸಚಿವರೇ ಕೆಪಿ ಎಸ್ ಸಿ ಬಗ್ಗೆ ಇನ್ನೂ ಆತ್ಮವಿಶ್ವಾಸ ಇದೆಯಾ ಪೂರ ಕಳ್ಕೊಂಡಿದೆ ಪೂರಾ ರಿಪೇರಿ ಮಾಡಿ ರಿಪೇರಿ ಮಾಡಿ ಎಲ್ಲ ಏನೇನ್ ಮಾಡ್ಕೋಬೇಕು ಈಗ ತಂದಿದ್ದೀರಲ್ಲ ಆ ರೀತಿ ಕಾನೂನು ತಂದು ಇನ್ನೂ ಪೂರ್ಣ ಪ್ರಮಾಣದಲ್ಲಿ ಮಾಡಿ ಎಲ್ಲ ಜನ ಇದ್ದಾರೆ ಓದ್ಯಂತ ನಿರುದ್ಯೋಗಿ ಪದವೀಧರರೆಲ್ಲ ಚೀಮಾರಿ ಆಗ್ತಾ ಇದಾರೆ ಈ ಸದನ ಒಪ್ಪೋದಾದ್ರೆ ಲೇಟೆಸ್ಟ್ ಟೆನ್ ಕೆ ಪಿ ಎಸ್ ಸಿ ದಟ್ ಆತ್ಮ ಸಾಕ್ಷಿಯಿಂದ ನಡ್ಕೊಳ್ಳಿ ಈ ಎಲ್ಲಾ ಟೀಕೆ ಟಿಪ್ಪಣಿ ಈ ಎಲ್ಲ ಆರೋಪಗಳ ಹಿನ್ನೆಲೆಯೊಳಗ ನಿಮ್ಮ ಅಧ್ಯಕ್ಷತೆ ಹಿನ್ನೆಲೆಯೊಳಗ ತಾವು ರಾಜೀನಾಮೆ ಕೊಟ್ಟರೆ ಸರ್ಕಾರಗಳು ಸರಿಯಾಗಿ ಜನರ ಸ್ಪಂದನೆ ಜನರ ಬಯಕೆ ನಿರೀಕ್ಷೆ ಅಂತ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗ್ತದೆ ನಾನು ನಮ್ಮ ಅಭಿಪ್ರಾಯ ಇದು ಅಂತಲ್ಲ ಅಥವಾ ಸುರೇಶ್ ಕುಮಾರ್ ಅವ್ರು ಹೇಳಿದರು ವಿರೋಧ ಪಕ್ಷದವ್ರು ಹೇಳಿದರು ಅಂತಲ್ಲ ಇದು ಸಾರ್ವಜನಿಕರ ಅಭಿಪ್ರಾಯ ಪತ್ರಿಕೆಯವರ ಅಭಿಪ್ರಾಯ ಕೋರ್ಟಿನ ಅಭಿಪ್ರಾಯ ಆಮೇಲೆ ತಪ್ಪುಗಳೆಲ್ಲ ಏನು ಕನ್ನಡದ ಏನು ಬಂದು ಇಂಗ್ಲೀಷ್ ಏನು ಬಂದು ಎಲ್ಲ ನಾವು ನೋಡಿಬಿಟ್ಟಿದ್ದೇವಲ್ಲ ಇಷ್ಟೆಲ್ಲ ಆದಮೇಲೆ ಅವ್ರಿಗೆ ಉತ್ತರ ಹೇಳೋದಕ್ಕೆ ಅವಕಾಶ ಬೇಕಾ ಅದಕ್ಕೆ ಆತ್ಮಸಾಕ್ಷಿ ನಿಮ್ಮ ಹತ್ರ ಬರಲಿ ಕೆ ಪಿ ಸಿ ಕೆ ಪಿ ಎಸ್ ಸಿ ಅವರ ಹತ್ರ ಸರ್ಕಾರಕ್ಕೆ ಒಂದು ಉತ್ತಮ ವ್ಯವಸ್ಥೆ ನಿರ್ಮಾಣ ಮಾಡೋದಕ್ಕೆ ಅನುವು ಮಾಡಿಕೊಡಿ ಸಂವಿಧಾನ ನಮ್ಮನ್ನು